ಶೂನ್ಯ ಶೂನ್ಯ ಮಹಾಶೂನ್ಯದ ಆಚೆ ಕಡೆ ಏ ಇಲ್ಲ ಅಂತೀರಿ ಏನೇನ, ಏನು ಇಲ್ಲದ ನಿನಗೇನ ಖೂನ? ಏ ಓಂ ನಾದ ಒಂದೇ ಎತ್ತ ಅಂತೀರಿ, ಅದನಾರೇ ಯಾವ ನೋಡ್ಯಾನ? ಏ ಓಂ ನಾದ ಒಂದೇ ಎತ್ತ ಅಂತೀರಿ, ಅದನಾರೇ ಯಾವ ನೋಡ್ಯಾನ? ನಾದದೊಳಗೆ ಬೀಜ ಇಲ್ಲದೆ ಹ್ಯಾಂಗ? ಆ ಬೀಜ ಯಾವ ಕೊಟ್ಟಾನ, ಅದರೊಳಗ ಯಾವ ಹುಟ್ಟ್ಯಾನ? ಏ ಬೀಜಿನ ಮಗ ಈ ಕೈ ಬೀಜ ಬಾಡ್ಯ, ಇವನ್ ಯಾವ ಬರದಿಟ್ಟಾನ? ನೋಡು ಮಾಸ್ತರ.
ಏ, ಹೇಳ್ತು ಇಲ್ಲಿ.
ಶೂನ್ಯ ಶೂನ್ಯ ಮಹಾ ಶೂನ್ಯದ ಆಚೆ ಕಡೆ ಇಲ್ಲ ಅಂತಿದಿ ಏನೇನ?
ಹೌದೌದ.
ಏನು ಇಲ್ಲದ ನಿನಗೇನ ಖೂನ? ಓಂ ನಾದ ಒಂದೇ ಇತ್ತ ಅಂತೀರಿ, ಅದನ್ನ ಯಾವ ಅಲ್ಲಿ ನೋಡ್ಯಾನ?
ಹೌದೌದ.
ಓಂ ತಿಳ ಇತ್ತು ತಂದಿ. ಅದನ್ನ ಯಾವ ನೋಡ್ಯಾನ ಒದರುದ?
ನೀನು ಹುಟ್ಟಿದ ತಮ್ಮ.
ನಿನ್ನ ಹುಟ್ಟಿ ಕಣ್ಣು ತೆರೆದಾನ 19ರೊಳಗನ ಐತ್ರಿ ಇಸ್ವಿ ಡೇಟ್ ಆಫ್ ಬರ್ತ್.
ಹೌದೌದ.
ಇದೇನ್ ನೋಡ್ತದ ಅಲ್ಲಿ ಸುದ್ದಿ? ಓಂ ಅಂತ ಹೇಳಿ ಇತ್ತಂದಿ, ಅದನ್ನ ಯಾವ ನೋಡ್ಯಾನ ಅಲ್ಲಿ ಬೇಕಲ್ಲ?
ಹೌದ, ಬೇಕಲ್ಲ.
ಓಂ ನಾದ ಒಂದೇ ಇತ್ತ ಅಂತೀರಿ, ಅದರನ್ನೇ ಯಾವ ನೋಡ್ಯಾನ? ಅದ್ರೊಳಗ ಯಾವ ಹುಟ್ಟ್ಯಾನ?
ಹೌದೌದ.
ಬೀಜಿನ ಮಗ ಈ ಕೈ ಬೀಜ ಬಾಡ್ಯ, ಇದನ್ನ ಯಾವ ಬರದಿಟ್ಟಾನ? ಸುಮ್ಮ ಅನ್ನೋದು ಅನ್ನೋದನ.
ಹಂಗ್ಯಾಂಗ ತಂಗಿ?
ಮೂಲ ಸೃಷ್ಟಿ ಮಾತ ಬಹಳ ಗುಮ್ಮ ಐತೆ. ಏ ಕೇಳು ನಿನ್ನ ಗುರವಿನ, ತಿಳಿಲಾರ್ದ ಬಂದಿ ಅಜ್ಞಾನ. ಏ ಆದಿ ಪುರುಷ ಮೊದಲ್ಯಾವಲ್ಲಿ ಹುಟ್ಟಿದ ಹೇಳಿ ಮಾಡೋ ಗಾಯನ. ಮೂಲ ಸ್ವಯಂ ಶಕ್ತಿ ಇಲ್ಲದೆ ಸ್ವಯಂ ನಾದ ಯಾವಲ್ಲಿ? ಆ ಶಕ್ತಿ ವಾಪದಿಂದ ಗೋಲಾಕಾರ ಆದ ಮ್ಯಾಲೆ ಓಂ ಎಂಬ ನಾದ ಝೇಂಕರಿಸಿ, ಅದರಿಂದ ಜ್ಯೋತಿ ಪ್ರಜ್ವಲಿಸಿ, ಆಕಾಶ ಭಾಗವು ಧರಿಸಿ, ಧರಿಸಿ. ಆಕಾಶದ ಒಡಲೊಳು ವಾಯು ತತ್ವ ಉದ್ಭವ, ತತ್ವ ಉದ್ಭವಿಸಿ.
ಆ ವಾಯು ತತ್ವದಲ್ಲಿ ಅಗ್ನಿ ಹುಟ್ಟಿ ಆಮ್ಯಾಲೆ 200 ಗೋಲ ಕಳಚಿ ಬಿದ್ದಾವದು ಭಾಗದಲ್ಲಿ. ಒಂದ ಗೋಲಿನೊಳಗ ಭೂಮಿ ತಯಾರಾತ ಹುಚ್ಚ ಪ್ಯಾಲಿ. ಹಿಂಗ ತಗದ ಹೇಳಬೇಕ ಸೋಸಿ, ಸಭ ಮಾಡತೈತೋ ಚೌಕಾಸಿ. ಇದು ಭೂಗೋಳ ಶಾಸ್ತ್ರಕ್ಕನುಸರಸಿ ಅನುಸರಸಿ. ಯಾವಲ್ಲಿ ಬೆಳೆದು ಬಲ ಅನಸಿಕೊಂಡು ಹರದೆ ಪರದೇಶಿ ಮ್ಯಾಲ ಬೇಕನಾಸೆ. ಈ ಭೂಮಿ ಬೀಜಿನ ನ್ಯಾಯ ಕೇಳಿ ಯಾವಲ್ಲಿ ಇದು ಹೌದೇನ ಅಲ್ಲ ಕೇಳಿಕೊರ ಪಂಡಿತರಲ್ಲಿ. ಬೇಕಂದ್ರ ಪುರಾಣಗಳ ತರಿಸಿ, ನಿನ್ನ ಕಲಿಸಿದ ಗುರುವಿನ ಕರೆಸಿ, ಪ್ರಮಾಣ ಆಗ್ಲಿ ಹೊರದೇಶಿ.
ಹರದೇಶಿ.
ನಿನ್ನ ಗುರುವಿಗೆ ಗುರು ಇಲ್ಲ, ನೀ ಯಾರ ಮಗ ಪರದೇಶಿ ಮ್ಯಾಲ ಹೊರದೇಶಿಯಾಗಿ. ಮಾಸ್ತರ್ ಏನ್ ಹೇಳ್ತಾರೋ ತಮ್ಮ?
ಏ ಹೇಳ್ಯಾರವ ಇಲ್ಲಿ?
ಏನ್ ಹೇಳ್ತಾರವ?
ಹ್ಞೂ, ಹೇಳತ್ಯ.
ಹೆಂಗ್ರಿ?
ಓಂ ಅನ್ನುವಂಥದ್ದಿತ್ತು, ಓಂ ಇತ್ತು ಅಂತ ಹೇಳಿದೆ.
ಹಾ, ಹಾ.
ಅದಕ್ಕೆ ಹೇಳ್ತಾರ.
ಏನಂತ್ರಿವ?
ಮೂಲ ಸ್ವಯಂ ಶಕ್ತಿ ಇಲ್ಲದೆ ಸ್ವಯಂ ನಾದ ಯಾವಲ್ಲಿ?
ಯಾವಲ್ಲಿ ನುಡ್ದ?
ಆ ಶಕ್ತಿ ವಾಪದಿಂದ ಗೋಲಾಕಾರ ಆದ ಮ್ಯಾಲೆ.
ಹೌದ್ ಹೌದ್ರಿ.
ಶಕ್ತಿ ವಾಪ ತುಂಬಿದ ಈಗ ಒಂದ.
ಹಾ, ಹೆಂಗ್ರಿವ?
ತಮ್ಮ, ಈಗ ಇದು ಸೂರ್ ಐತಿ ನಿನ್ನ ಕೈಯಾಗಿಂದ.
ಹೌದ್ರಲ್ಲ.
ಸೂರ ಬಾರಿಸ್ತೀವ.
ಹೌದ್ರಲ್ಲ.
ಈ ಸೂರ್ ಐತಿ, ಸೂರ್ ಎಲ್ಲ ಒಳಗ ಗಚ್ಚಿ ಪ್ಯಾಕ್ ಇತ್ತಂದ್ರ ನಾದ ಬರಂಗಿಲ್ರಿ.
ಹಂಗ್ಯಾಂಗ್ರಿವ?
ಈ ಸೂರ್ ಒಳಗ ಎಲ್ಲ ಹೆಂಗ ಫಳ್ಳ ಐತಿ ಇದ್ರೊಳಗ.
ಹಾ, ಹಾ.
ಒಳಗ ಹಿಡ್ಕೊಲಕ ಓ ಅಂತ ಹೇಳಿ ಹಿಡ್ಕೊಲಕ ಒಳಗ ನಾದ ತುಂಬ್ಕೊಲಕ ಒಳಗ ಫಳ್ಳ ಐತಿ ಇದ್ರ ಒಳಗ.
ಹೌದ್. ಫಳ್ಳ ಐತಿರ್ಲ.
ಫಳ್ಳ ಐತನಂತ್ಲೆ ಓಂ ಅನ್ನುವಂತ ನಾದ ಒದರ್ಲಕ ಹತ್ತೈತಿ ಮೈ ಕೋಲದೊಳಗ ಒಳಗ ಗಟ್ಟಿನ ಇತ್ತಂದ್ರ ಓಮನು ಇಲ್ಲ, ನಿನ್ನ ನಾಮನು ಇಲ್ಲ.
ನಾದ ಹೊರಗೆ ಬರ್ತೈತಿ. ಇಲ್ಲ.
ಕೋಲ ಒಳಗ ಒಳಗ ಫಳ್ಳ ಐತನಂತ್ಲೆ ಓಂ ಮತ್ ಒಳಗ ವಾಪ್ ತುಂಬಿಕೊಂಡಾಗ ಒದರ್ಲಕ ಚಾಲು ಮಾಡ್ತೈತಿ.
ಹೌದು, ಹೌದು, ಹವಾ ತುಂಬಿದಾಗ ಹೊರಗೆ
ಮತ್ತಿದ ಒಳಗಿದ ಒಳಗ್ ಫಳ್ಳ ಇರ್ಲಿಕ್ಕಂದ್ರ ಎದ್ರಾಗ ಓಂ ಮತ್ ಒದರ್ತಿದ್ಯೋ ನಾ.
ಅಲ್ಲಲ್ಲಿ.
ಸುಮ್ನ ಬಾಯಿಗೆ ಬಂದ್ ಬಂದ್ ಹೋಗ್ತತಿ ಖರೆ ಮತ್ತ.
ಮುಗ್ದೈತ್ರಿ ಸಾಕು.
ಇವ್ರು ಮಾಡೋದಗದ ಹೆಂಗ ಆಗ್ಲಾತಿತ್ತಮ್ಮ?
ಹೆಂಗ್ರಿವ?
ಮನ್ಯಾಗ ಒಂದ್ ಅಗದ ಆಗ್ತತ್ರಿ. ನಮ್ಮಲ್ಲಿ ಭಾಳ ಕೆಟ್ರಿ, ಆಯಿ ಮುತ್ಯನ ಸಿಗ್ನಲ್ ಭಾಳ ಕೆಟ್ಟಿರ್ತಾವ. ಒಂದ್ ಜರ ಕುಂಡ್ರಿ, ಒಂದ್ ಜರ.
ಹೆಂಗ್ರಿವ?
ಇನ್ನೊಂದ್ ಜರನ ಐತ್ರಿ, ಒಂದ್ ಜರ ಕುಂಡ್ರಿ. ತಮ್ಮ.
ಏನಾತ್ರಿವ?
ಭಾಳ ದೂರ ಬೇಡ.
ಹಾ.
ನೀವ್ ಒಂದ್ ಮಾತು ಹೇಳ್ತಾನ್ರಿ, 10 ಮಂದಿನ ಆಳಾಕ ಇವಂಗ ಅಲ್ಲಿ ಅಧಿಕಾರ ಐತತ್ರಿ.
ಹ್ಞೂ, ಹ್ಞೂ, ಹೇಳ್ಯಾನ್ರಿ ಅದನ್ನು.
10 ಮಂದಿನ ಆಳಾಕ ನಿನಗ ಅಧಿಕಾರ ಐತಿ.
ಹಾ.
10 ಹೆಂಗಸರ್ನ ಆಳಬಹುದು ನಾನು ಅಂತ ಹೇಳಿದೆ.
ಹೇಳ್ತಾನ್ರಿ.
ಅಲ್ಲೋ, 10 ಹೆಂಗಸರ್ನ ಆಳಾಕ ಅಧಿಕಾರ ಐತಿ ಅಂತ ಹೇಳ್ತಿ.
ಹೌದ.
10 ಹೆಂಗಸರ್ನ ಆಳೇದ್ವಿ ಏನ್ 10 ಗಣಸರ್ನ ತಗೊಂಡು ಆಳೇದ್ವ?
ಬೇಕಿರ್ಲ.
ಎಟ್ಟ ಆಳ್ಬೇಕಾದ್ರು ಮತ್ತೆ ಹೆಂಗಸರ್ನ ಆಳ್ಬೇಕಲ್ಲ.
ಹೌದ.
ಹಾ, ಸುಮ್ಮನೆ ವಿಚಾರ ಮಾಡ್ರಿ ದೈವದವ್ರ.
ಹೌದ್ರಲ್ಲ. ಹಾ.
ಇಂದ ಒಂದಾದ್ರೂ ಮಾಡ್ಕೊಂಡ್ರ ಅದು ಹೆಣ್ಣ, ಇಂದ 10 ಮಾಡ್ಕೊಂಡ್ರ ಅದು ಹೆಣ್ಣ.
ಹಾ. ಅದು ಹೆಣ್ಣ.
ಇಂದ ಹೆಣ್ಣ ಬಿಟ್ಟು ಕೆಲಸ ಮಾಡೋ ನನ್ನ ತಂಗಳ ತುಕಡಿ.
ಹಾ.
ಕೂತಾನ ಹೆಂಗ್ ನೋಡ್ರಿ, ಕತ್ತಿ ಮೇಲೆ ಮೆರವಣಿಗೆ ತೆಗ್ದಂಗಾಗ್ಲೈತಿ.
ಹೌದೌದು.
ಹಲೋ ತಮ್ಮ, 10 ಆಡ್ರು ಹೆಣ್ಣ, 20 ಆಡ್ರು ಹೆಣ್ಣ, ಒಂದ್ ಆಡ್ರು ಹೆಣ್ಣ.
ಹೆಂಗ್ರಿ ಇವ? ಹೆಣ್ಣ.
ನೀ 10 ಆಡ್ರು ಮತ್ತ ನನ್ನಂತದ ಹೆಣ್ಣು ಆಳಬೇಕ.
ಹೆಣ್ಣರ್ಲ.
ಹೆಣ್ಣು ಬಿಟ್ಟು ಏನ್ರಿ ಗಂಡ ಆಳಿದೇನ?
ಅದು ಹೆಣ್ಣ, ಇದು ಹೆಣ್ಣ.
ಗಂಡ ಆಳಿ ಜಗತ್ತಿನೊಳಗ ಹುಟ್ಟಿಸಿಬಿಟ್ಟು ನೋಡು.
ಹ.
ಗಂಡಿಲ್ಲದ ಮಕ್ಕಳ ಮಾಡಿದವ್ರ ಸುದ್ದಿ ಹೇಳ್ತಾನೆ ಕೇಳಿ ನನಗ.
ಹೆಂಗ್ರಿ ಇವ?
ಯಾವ ನನ್ನ ತಾಯಿ ಅಕ್ಕ ನಾಗಮ್ಮ ಬರೇ ಒಂದು ಅನ್ನದಾಗಳ ಉಂಡ ಕಿಸಿಂದ ಚೆನ್ನ ಬಸವಣ್ಣಗ ಜನ್ಮ ಕೊಟ್ಟು ಬಿಟ್ಟಾಳು.
ಹ.
ಯಾವ ಗಂಡನ ಸಂಗಟ ಭೋಗ ಕೊಟ್ಟಿಲ್ಲ.
ಏ ನೀವೆಲ್ಲಿ ಹೋಗಿದ್ರಿ ಓ ಬಿಕಿನೇಶಿಗೊಳ್ರಿ?
ಅಕ್ಕ ನಾಗಮ್ಮ.
ಹೌದು.
ಮತ್ತ ಬೀಬಿ ಮೇರಿಯಮ್ಮ.
ಬೀದಿ ಮರಿಯಮ್ಮ.
ಹೆಂಗ?
ಹೆಂಗ್ರಿ ಇವ?
ಬರೇ ಒಂದು ಧೂಳದಿಂದ, ಮಣ್ಣಿನ ಧೂಳದಿಂದ ಇಬ್ಬರು ಪೈಗಂಬರನ್ನ ತಯಾರು ಮಾಡಿಟ್ಟಾಳ ಜಗದಾಗ ಮೆರೆಯೋದ್ರಿ ಮಕ್ಕಳ್ರಿ ಅಂತ ಹೇಳಿ.
ಧೂಳದ ಹಿಂದ, ಹೌದ್ ಹೌದ್ರಲ್ಲ.
ಅಲ್ಲಿ ಯಾವ ಗಂಡ ಭೋಗ ಕೊಟ್ಟಿಲ್ಲ.
ಒಟ್ಟ ಗಂಡ ಸಂಬಂಧ.
ಪಾರ್ವತಿ, ನಿಮ್ಮ ಅಪ್ಪ ಇದ್ದಿದ್ದಿಲ್ಲ ಅವಾಗ ತನ್ನ ಶರೀರ ಒಳಗಿನ ಮಣ್ಣು ತೆಗೆದು ತಯಾರು ಮಾಡಿ ಜೀವಕಾಳ ತುಂಬಿ ತಯಾರು ಮಾಡಿಟ್ಟಿಲ್ಲ.
ಹ.
ಯಾವ ಗಂಡ ಬಂದ ಭೋಗ ಕೊಟ್ಟಿಲ್ಲ.
ಹೌದು.
ಅಲ್ಲಿ ಆದ್ರೂ ಜಗತ್ತಕ್ಕೆ ಏನಾದ್ರೂ ಹೆಸರೈತೆ ಅದು.
ಹೌದ್ ಹೌದ್ರಿ.
ಹಿಂಗ ನಾವು ಹುಟ್ಟಿಸಿಬಿಟ್ಟದೇವು.
ಹೌದ.
ನಾ ಇಲ್ಲದ ನೀ ಯಾವಂದ್ರ ಹುಟ್ಟಿಸಿದೆ ಅಂದ್ರೆ ಹೇಳ.
ಹೆಂಗಾರೆ ಮಾಡಿ ಅಂದ್ರ.
ನಾನು ಮಣ್ಣು ಹತ್ತಿರಬಾರ್ದ, ಶರೀರ ಹತ್ತಿರಬಾರ್ದ ಅಂದ್ರ ನೀ ದೊಡ್ಡವ.
ಹೌದ. ಸೀರೆ ಸುಂಕ ಬಡ್ದಿರ್ಬಾರ್ದು.
ಇವ್ರ ಸೀರೆ ಉಟ್ಕೊಂಡು ಲಡಾಯಿ ಮಾಡ್ತಾವ ಇವು ಅಪ್ಪಗಳು ದೊಡ್ಡ ಇವು ಮೂರು.
ಹ. ಹಿಂಗತ್ತೀರ?
ತಮ್ಮ ನಮ್ಮಲ್ಲಿ ಒಂದ್ ಸಿಗ್ನಲ್ ಆಗ್ತದ, ನಿಮಗ್ ಗೊತ್ತಿಲ್ರಿ. ಆಯಿ ಮುತ್ಯನ ಸಿಗ್ನಲ್ ಬಾಳ ಕೆಟ್ಟ ತಮ್ಮ.
ಎಂತಾದ್ರಿ ಇವ ಆ ಸಿಗ್ನಲ್ ಯಾವ್ದು?
ತಮ್ಮ ನಾವು ಸುಮ್ಮ ಕುಂಡ್ರಂಗಿಲ್ಲ.
ಹ.
ನಮ್ಮ ಮನ್ಯಾಗ ಎರಡು ಮುದುಕ ಮುದುಕಿ ಅದಾವ್ರಿ.
ಏನ್ ಮಾಡ್ತಿದ್ರಿ?
ಮುದುಕ ಮುದುಕಿ ಇದ್ದು ಆಯ್ತು, ಒಳಗೊಂದು ಕೋಲಿ ಅದ, ಹೊರಗೊಂದ, ನಡಬಾರ್ಕೊಂದ.
ಹಾ ಹಾ, ಮೂರು ಕೋಲೆ.
ಮೂರು ಕೋಲೆ ಪಡಸಲಿಗೆ ಅದ ನಮ್ಮದ.
ಹೌದ್ ಹೌದ್ರಿ.
ನಾ ಸುಮ್ಮ ಆಯ್ತಿ ದಿವ್ಸ 10 ಊರ್ ತಿರುಗತೀವಲ್ಲ, ಆಯಿ ಮುತ್ಯ ಒಂದ್ ದಗದ ಮಾಡ್ಲತ್ತಿದ್ದು ರೀ.
ಏನ್ ಮಾಡ್ತಿದ್ರಿ?
ವಯಸ್ಸಾಗಿತ್ತು ಆಕಿಗೆ ಒಂದ್ 60 ಆಗಿತ್ತು, ಅವಂಗೂ ಒಂದ್ 70 ಆಗಿತ್ತು.
ಹೌದ್, ಪೂರಾ ಬೆನ್ನು ಬಾಗಿದ್ದು ಅನ್ರಿ.
ಬೆಣ್ಣಬಾಗಿದ್ದು.
ಹೌದ್ ಹೌದು.
ಈ ಆಯಿಗೋಣ ಹೆಂಗ ಮಾಡ್ತಿತ್ರಿ?
ಹೆಂಗ್ ಮಾಡ್ತಿದ್ರಿ ಇವ?
ನಾನ್ ನಡಬರ್ಕ ಕೂತಿ, ನೀವ್ ಹಿಂಗ್ಯಾಕ ಮಾಡ್ತಾವ ಮುದುಕ ಮುದುಕಿ ಎತ್ತಿದ್ದೆ ನಾನು.
ಹಾ ಹಾ.
ಆಯಿಗೋಣ ಏನ ಮಾಡ್ತಿತ್ತು?
ಏನ್ ಮಾಡ್ತಿದ್ರಿ?
ಬಾ ಬಾ.
ಬಾ ಬಾ ತಿತ್ತನ್ರಿ ಅದ.
ಸಣ್ಣಾಗಿ ನಡಿಲು.
ಹ.
ಆಯಿಗೋಣ ಹಿಂಗ ಮಾಡ್ತಿತ್ತು.
ಹೌದ್ ಹೌದ್ರಿ.
ಈ ಮುತ್ಯಾನ ಗೋಣ
ಹೆಂಗ್ ಮಾಡ್ತಿತ್ರಿ? ಒಟ್ಟ ನನಗೆ ಸಾಕಾಗೈತಿ. ಹೌದ್ ಹೌದ್.
ನಾ ಸುಮ್ಮ ಕುಂಡ್ರಲಿಲ್ಲ, ನಡಬಾರ ಕೂತಿ ನಮ್ಮ ಆಯಿ ಕೇಳಿ, ಆಯಿ ನೀ ಯಾಕೆ ಹಿಂಗ ಮಾಡ್ತೀಯ, ಅವ ಯಾಕೆ ಹಿಂಗ ಮಾಡ್ತಾನ ಹೋತನ್ನೆ.
ಹಾ. ಹೌದ್ ಹೌದ್ರಿ.
ಆಯತ್ತು ಹರಿ ಇದ್ದಾಗ ಮುದೋಡೆ ಬಾಳ ಜಿಗದಾಡ್ತಿತ್ತು ಬಾ ಈಗತ್ತನ ಖರೆ.
ಹಾ.
ಹಿಂಗ್ಯಾಕ ಅವ್ ಮಾಡ್ತಾನಂತ ಕೇಳನ್ಲೆ, ನಂದ್ ಯಾನು ಉಳ್ದಿಲ್ಲ, ನಾವು ಅಲ್ಲ.
ಹಾ.
ಅವ ಗೋಣಿ ಮೇಲೆ ಸಿಗ್ನಲ್ ಕೊಡ್ತಾನ, ನನಗೆ ಹಿಂಗ್ ಸಿಗ್ನಲ್, ಇವ್ ಹಿಂಗ್ ಸಿಗ್ನಲ್ ಅದಾವಳ ತಂಗಿ ಎತ್ತಿದಳಕಿ.
ಹೌದ್ ಹೌದ್ರಿ.
ಹಂಗ ಇಲ್ಲಿ ಆದ್ರೂ ಬಂದ ಕಿಸಿಂದ ಆಗಿಲ್ಲ ಕೆಲಸ.
ಹಾ. ಆಗಂಗಿಲ್ರಿ.
ಎದಕ್ಕ ಸುಳ್ಳ ಬಡ್ದಾಡ್ಲತ್ತಿದ್ಯೋ ತಮ್ಮ?
ಮುಗ್ದ ಹೋತ್ರಿ. ಹ.
ಎಲ್ಲ ನಾ ಮಾಡಿ ನನ್ನಿಂದ ಆಗೈತಿ, ನಾ ಹೆಚ್ಚು, ನಾವ್ ಎಲ್ಲ ನಾ ದೊಡ್ಡವ.
ಎದ್ರಾಗ ಹೆಚ್ಚ?
ಎದ್ರಾಗ ದೊಡ್ಡವದಿ. ಈ ಕಾಮ ಕ್ರೀಡೆ ಒಳಗ ಬಂದ್ರು ನೀ ನನಗ ದೊಡ್ಡವ ಅಲ್ಲ.
ಹೌದು, ಹೆಂಗ್ರಿ ವಾ?
ಯಾಕಂದ್ರ ಏಳು ಪಟ್ಟ ಹೆಣ್ಣಿಗೆ ಕಾಮಿದ್ದಾಗ ಒಂಟು ಪಟ್ಟ ಗಂಡಿಗೆ ಇರ್ತೈತಿ. ನನಗ ಏಳು ಪಟ್ಟ ಕಮ್ಮಿ ಅದಿ ನೀನು.
ಹೌದ್.
ಇಲ್ಲಾದ್ರೂ ಕಮ್ಮಿ ಆದಿ.
ಕಡಿಮೆನ.
ಮಾ ಅವತಾರ.
ಅವತಾರ.
ನಿನಗ 10 ಅವತಾರ, ನನಗ 11 ಅವತಾರ.
ಹೌದ.
ನಿಮ್ಮ 10 ತಲೆ ರಾವಣಗ.
ಹೌದ್.
10 ತಲಿ ಬರೀ ಎರಡು ಕೈ.
ಎರಡ ಕೈ.
ನನಗ ಒಂದು ತಲಿ 18 ಕೈ.
18 ಕೈ.
ನಿನಗ ನಾ ಜಮೀನ್ ಆಸ್ಮಾನ್ ಫರ್ಕದ.
ಏ, ಖಂಡಾಪಟ್ಟಿ ದೂರ ಆತ್ರಿ.
ಅದಕ್ಕ ತಮ್ಮ.
ಹೆಂಗ್ರಿ ವಾ?
ಇವನ್ ಹೆಂಗ?
ಹೆಂಗ್ರಿ?
ಇವ್ ಬುದ್ಧಿ ಬರೋ ಮಾತು ಹೇಳೋರ ಅಲ್ಲ.
ಒಟ್ಟ ಇವನ್ ಹೆಣ
ಅಪ್ಪ ದೊಡ್ಡವ, ಅಪ್ಪ ದೊಡ್ಡವ ಅಂದಿ ತಮ್ಮ. ಮನ್ಯಾಗ ಸ್ವತಃ ಮಗಳ ಮ್ಯಾಲ ಮನಸ್ಸು ಮಾಡಿ ಕಲ್ಲಾಗಿ ಬಿದ್ದಾನ ಶ್ರೀಶೈಲದೊಳಗ ಪಾತಾಳ ಗಂಗ್ಯಾಗ ನಿಮ್ಮ ಚಂದ್ರಗುಪ್ತ ಅರಸ.
ಎಂತವ್ರು ಅಪ್ಪಗಳು ನೀವು?
ಮಾ ಅದೊಂದ್ರಿ. ಇದು ಬಿಡು, ಇನ್ನ ಈ ಕಡೆ ಆಗೈತಿ.
ಇದು ಈ ಕಡೆ.
ನಿನ್ನ ತ್ರಿಕಾಲ ಜ್ಞಾನಿ ಬ್ರಹ್ಮ. ಮಗಳದಾಳ ಸರಸ್ವತಿ ಅವ.
ಹೌದು.
ಸ್ವತಃ ಮಗನ ಲಗ್ನ ಮಾಡಿ ಮಗಲಾಗಿಟ್ಟುಕೊಂಡನ ಬ್ರಹ್ಮದೇವ. ಇದೇಲಿ ರೀತಿ ಉಳ್ದೈತಿ ನಿಂದ?
ಎಂತವ್ರು ಇವ ಅಪ್ಪ?
ಗಾಡಿ ಎಟ್ಟು ತೊಳಿತಿ ಅಟ್ಟು ರಾಡಿ ಹೊಣತಮ್ಮ, ಸುಮ್ಮ ತೊಳಸ್ಕೋಬೇಡ.
ಪಕ್ಕ ಕೊಳಕಾಗಿ.
ಸದ್ದ ಈಗ ನೋಡ್ಲಾಕ ಶ್ರೀಶೈಲದೊಳಗ ಪಾತಾಳ ಗಂಗ್ಯಾ ಕಾಣಿಸ್ತತಿ, 7 ಗಜ ಕರಿಕಲ್ಲಾಗಿ ಬಿದ್ದ ನಿಮ್ಮಪ್ಪ ಚಂದ್ರಗುಪ್ತ ಅರಸ.
ಹೌದ್ರಲ್ಲ.
ಸ್ವತಃ ಮಗಳ ಮ್ಯಾಲ ಮನಸ್ಸು ಮಾಡಿ ಆಲದ ಕೆಲಸ ಮಾಡಿ.
ಹೌದು.
ನೋಡ್ಲಾಕ್ ಸಿಗತೈತಿ.
ನೋಡ್ಲಾಕ್ ಸಿಗತೈತಿ.
ಮತ್ತ ಬರೇ ಹೆಂಗಸರನ್ನ ಎಬಸ್ತೀರಿ, ಗಣಸರನ್ನ ಎಬಸಂಗಿಲ್ಲ ಹೋಗಿ.
ಒಬ್ಬರೇ ಎಬ್ಸ್ಕೊಂಡ್ ಬರ್ಲ.
ಇವ್ರ ಇಲ್ಲೇ ಹೆಂಗಸರನ್ನ ಎಬ್ಸಾರದಾರ ಇವ್ರು, ಗಣಸರನ್ನ ಎಬ್ಸಾರ ಅಲ್ಲಿ ಇವ್ರು.
ಏ, ಆ ಪವರ್ ಇಲ್ರಿ.
ನಿನ್ನ ಆಗಲಾಗ ಕತ್ತಿ ಬಿದ್ದತಿ, ಮೊದಲ ಅದನ್ನ ಸುದ್ದ ಮಾಡ್ಕೊ.
ಹಾ ಹಾ
ಮತ್ತೊಂದು ಮಾತು ಹೇಳ್ಯಾನ, ಬರುವಾಗ ಒಬ್ಬನೇ ಬಂದನಿ, ಈಕಿನ ನಡು ತಂದನಿ.
ಹ್ಞೂ ಹ್ಞೂ ನಡು ತಂದ.
ಆಣಿ ಮಾಡಿ ಹೇಳತ್ತೇನ, ಬರಾಗ ಒಬ್ಬನ ಬಂದನೆ ನಂಗ.
ಪಕ್ಕ.
ಏ ತಮ್ಮ, ಇಬ್ಬರು ಕೂಡಿದಾಗ ಒಬ್ಬ ಬರ್ತಾನೆ, ಇಬ್ಬರು ಕೂಡ್ಲಿಕ್ಕ ಒಬ್ಬ ಬರಂಗಿಲ್ಲ, ಮತ್ತೆ ನೀನು ಇರಂಗಿಲ್ಲ.
ಹೌದ್ ಹೌದ್ರಲ್ಲ.
ಇಬ್ಬರು ಕೂಡಿದಾಗ ಒಬ್ಬ. ಒಬ್ಬನಿಂದ ಒಬ್ಬ ಬರ್ತಾನನ್ರಿ.
ಯಾಡ ಕೂಡಿದಾಗ
ಇವ ಒಬ್ಬನ ಕೂಡಿ ತೆಗ್ದಾನಂದ್ರ ಇವನ್ ದಗದ ಮಾಡ್ಬೇಕಲ್ಲತ್ತೇನ್ರ ನಾ?
ಹೆಂಗ್ರಿವ?
ಕಮಿಟಿ ಅವ್ರು ಇಲ್ಲೇ ರೂಮ್ ಕೊಟ್ಟಾರೆ ನಮಗ್ ಇರ್ಲಾಕ.
ಕೊಟ್ಟಾರ್ಲೆ.
ಇವ್ರನ್ನ ಮೂರು ಮಂದಿನ ಕೂಡಿ ಒಂದು ಕೋಲೆದಾಗ ಕೀಲಿ ಹಾಕಿ ಬಿಡು ಮುಂದಿನ ವರ್ಷ ಮಲ್ಲನಿ ಜಾತ್ರೆ ತನಕ.
ಹಾ ಹಾ
ಮತ್ತ ಒಬ್ಬನ ಕೂಡಿ ಒಬ್ರು ತಂದನ ಅಂತ ಹೇಳ್ಯಾನಲ್ಲ.
ನೋಡುನು ಏನ್ರಿ ಆಕತ್ತೇನು.
ಒಂದು ಪಿಂಡ ತೆಗೆದು ಕೊಡ್ತಾರ ನೋಡುಲ್ಲ ನಾ ಮುಂದಿನ ವರ್ಷನು ಕುಡ್ದ.
ನೋಡುನು.
ತೊಗರ್ಯಾಗ ಒಂದು ಕೀಡಿ ಹುಟ್ಟಿದ ಕರೆ ನಾ ಇಲ್ಲದ ನಿನ್ನ ತ್ಯಾಕ ಒಂದು ಹುಳ ಹುಟ್ಟಿದ.
ಹಾ, ಹಾ, ಹೌದು ಹುಲಿ.
ನಾ ಬೇಕ.
ಹೌದ.
ಕೂತ್ರ ಮಾಯಿ ಬೇಕ, ನಿತ್ರ ಮಾಯಿ ಬೇಕ, ಸತ್ರ ಮಾಯಿ ಬೇಕ, ಸಂಗಾಟ ಬೇಕ.
ಹೌದ್ ಹೌದ್.
ನನ್ನ ಕಟ್ಕೊಂಡ್ರ ಮಾತ್ರ ನಿನಗ ಸತ್ತ ಮೇಲೆ ಹೆಂಗ್ ಕೂತಿಲೆ?
ಹೌದು.
ಹಿಂಗ್ ಗ್ವಾಡಿ ಕುಣಸಲಾಕ ಅಲಾವ್ ಐತಿ.
ಅಧಿಕಾರ ಐತಿ.
ಮಜ್ಜಾರ್ ಕರ್ತ ನಾನು ಕಟ್ಕೊಳ್ಳಲ್ಲ ಎಲ್ರ ಸತ್ಯದ್ದಿ.
ಏನಾಕತ್ರಿ?
ಇದು ಎದರಾಗ ಸುದ್ದಾಗಿಲ್ಲ ಎತ್ತರ ಇದನ್ನ ಅಡ್ಡಾಡ.
ಅಡ್ಡ ಅಡ್ಡ.
ನೋಗಡಿಂದ ಅಡ್ಡ ಅಡ್ಡಾಡ ಹೋಗ್ಬೇಕತ್ತೀರಿ, ಗೋಟ್ ಹೋಗ್ಬೇಕತ್ತೀರಿ.
ಹೌದ್.
ನೀವು ಬರ್ರಿ.